ಯಲ್ಲಾಪುರ ಪಟ್ಟಣದ ಗ್ರಾಮದೇವಿ ದೇವಸ್ಥಾನದಲ್ಲಿ ನಡೆದ ಸಾಮೂಹಿಕ ಅರಿಶಿನ ಕುಂಕುಮ ಹಾಗೂ ಸನ್ಮಾನ ಕಾರ್ಯಕ್ರಮ. ಪಟ್ಟಣದ ಗ್ರಾಮದೇವಿ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್, ವಿಶ್ವ ಹಿಂದೂ ಮಾತೃಮಂಡಳಿ ವತಿಯಿಂದ ಹಮ್ಮಿಕೊಂಡಿದ್ದ ಸಾಮೂಹಿಕ ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯ ಮುಖ್ಯಾಧ್ಯಾಪಕಿ ಹಾಗೂ ಸಾಹಿತಿ ಮುಕ್ತಾಶಂಕರ್ ಉದ್ಘಾಟಿಸಿ ಮಾತನಾಡಿ, ಅರಿಶಿನ ಕುಂಕುಮ ನಮ್ಮ ಸಂಸ್ಕೃತಿಯ ಪ್ರತೀಕ. ಇಂಥ ಕಾರ್ಯಕ್ರಮ ಮೂಲಕ ನಮ್ಮ ಸಂಸ್ಕೃತಿಯ ಸಕಾರಾತ್ಮಕ ಮೌಲ್ಯವನ್ನು ಪಸರಿಸುವ ಕಾರ್ಯವಾಗುತ್ತಿದೆ ಎಂದರು. ವಿದ್ವಾನ್ ಅನಂತ್ ಭಟ್ ಶೀಗೆಪಾಲ್ ನೇತೃತ್ವದಲ್ಲಿ ಮಹಿಳೆಯರಿಂದ ಸಾಮೂಹಿಕ ಕುಂಕುಮಾರ್ಚನೆ, ಲಲಿತಾ ಅಷ್ಟೋತ್ತರ ಪಠಣ ನಡೆಯಿತು. ಮಾತೃಮಂಡಳಿ ಅಧ್ಯಕ್ಷೆ ಗೌರಿ ನಂದೊಳ್ಳಿಮಠ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ VN Bhat ಏಕಾನ್, ವಿಶ್ವ ಹಿಂದೂ ಪರಿಷತ್ ತಾಲೂಕಾಧ್ಯಕ್ಷ ಗಜಾನನ್ ನಾಯ್ಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿಶೇಷ ಕ್ಷೇತ್ರದಲ್ಲಿ ಗುರುತಿಸಿಕೊಂಡ ಮಹಿಳೆಯರಾದ ಸಾವಿತ್ರಿ ಮುರ್ಕುಂಬಿ, ಮುಕ್ತಾ ಶಂಕರ್, ಡಾಕ್ಟರ್ ಸುಚೇತಾ ಮದ್ಗುಣಿ, ನೇತ್ರಾವತಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮದೇವಿಗೆ ಸಮಿತಿಯಿಂದ ವಿಶೇಷ ಪೂಜೆ, ಉಡಿ ಸೇವೆ ಸಲ್ಲಿಸಲಾಯಿತು. ಪ್ರೇಮಾ ಅಂಬಿಗ ಪ್ರಾರ್ಥಿಸಿದರು. ಕಾರ್ಯದರ್ಶಿ ಶ್ಯಾಮಿಲಿ ಪಾಟನ್ಕರ್ ನಿರ್ವಹಿಸಿದರು. ಸಾಕ್ಷಿ ಮುರ್ಕುಂಬಿ ಸ್ವಾಗತಿಸಿದರು. ಪುಷ್ಪಾ ಜೋಗಾರ್ ಶೆಟ್ಟರ್ ವಂದಿಸಿದರು. ವೀಣಾ ಯಲ್ಲಾಪುರ್ಕರ್, ಪೂಜಾ ಶೇಟ್, ರಾಧಾ ಮರಾಠಿ ಸನ್ಮಾನಿತರನ್ನು ಪರಿಚಯಿಸಿದರು. ಸಂಚಾಲಕ ರಾಮು ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರು. ಮಾತೃಮಂಡಳಿ ಸದಸ್ಯರು ವಿವಿಧೆಡೆಯಿಂದ ಆಗಮಿಸಿದ್ದ ನೂರಾರು ಮಹಿಳೆಯರಿಗೆ ಅರಿಶಿನ ಕುಂಕುಮ ನೀಡಿ ಉಡಿ ತುಂಬಿದರು.
ಸ್ಥಾನದೇವತಾಭ್ಯೋ ನಮಃ. ಆರಾಧಯಿಷ್ಯಮಾಣ ಸಪರಿವಾರ ಶ್ರೀ ಲಲಿತಾಂಬಿಕಾ ಭವಂತೋ ಬ್ರುವಂತೋ ಸುಮುಹೂರ್ತೋ ಅಸ್ತು. ಎಲ್ಲ ಸಂಕಲ್ಪವನ್ನು ಮಾಡ್ಕೊಳ್ಳೋದು. ಮಮ ಹೇಳಿ. ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲ ಸಿದ್ಧ್ಯರ್ಥಂ ಕಾಯಿಕ, ಕಾಯಕ ಅಲ್ಲ, ಕಾಯಿಕ, ವಾಚಿಕ, ಮಾನಸಿಕ ತ್ರಿದೋಷಜನ್ಯ ಸರ್ವದೋಷ ಪರಿಹಾರದ್ವಾರ ಸಪರಿವಾರ ಲಲಿತಾಂಬಿಕಾ ದೇವ್ಯಾಃ ಪೂರ್ಣಾನುಗ್ರಹ ಪ್ರಸಾದೇನ.
ನಮ್ಮ ವೈಜ್ಞಾನಿಕವಾದಂತಹ, ನಮ್ಮ ಅನೇಕ ಆಚರಣೆಗಳಿಗೆ ವೈಜ್ಞಾನಿಕವಾದಂತಹ ಒಂದು ಆಧಾರ ಇದೆ. ಸುಮ್ಮನೆ ಹೇಗೋ ಹೇಗೋ ಮಾಡಿಟ್ಟಿದ್ದಲ್ಲ ಇದು. ನಾವು ನಮ್ಮ ಋಷಿಮುನಿಗಳು ಎಷ್ಟೋ ವರ್ಷಗಳ ಹಿಂದೆಯೇ ಕೆಲವೊಂದು ಆಚರಣೆಗಳು ಹೀಗೆ ಆಗಬೇಕು ಅನ್ನುವಂತಹ ಒಂದು ಕಳಕಳಿಯನ್ನು ಹೊಂದಿದ್ರು. ಹಾಗಿದ್ರೆ ಅದಕ್ಕೆ ಉದಾಹರಣೆಯಾಗಿ ನಾವು ಇವತ್ತಿಗೂ ಮಾಡಬೇಕಾಗಿರುವಂತಹದ್ದು, ಒಬ್ಬ ಹಿಂದೂ ಸಮಾಜದ ಎಲ್ಲ ಬಾಂಧವರೇ ಕೇಳಿ, ಒಬ್ಬ ಗೃಹಿಣಿಯಾದವಳು, ಗರ್ಭಿಣಿಯಾದವಳು, ತಾಯಿ ಆಗ್ಲಿಕ್ಕಿದ್ದವಳು ಕೆಲವೊಂದು ವಿಚಾರಗಳನ್ನ ಕೇಳಬಾರದು, ಕೆಲವೊಂದು ವಿಚಾರಗಳನ್ನ ಮಾಡಬಾರದು, ಕೆಲವೊಂದು ಅಂಶಗಳನ್ನ ನೋಡಬಾರದು. ಈ ರೀತಿಯಾದಂತಹ ಒಂದು ರೀತಿ ನೀತಿಗಳು ನಮ್ಮೆಲ್ಲರ ಜೊತೆಯಲ್ಲಿದೆ ಅಲ್ವಾ?
ಇದೆಯೋ ಇಲ್ವೋ? ಎಲ್ಲ ಸಮಾಜದಲ್ಲೂ ಇದೆ. ಅದು ಕೇವಲ ಕೆಲವೇ ಸಮಾಜಗಳಲ್ಲಿ ಅಂತ ಅಲ್ಲ, ನಮ್ಮ ಎಲ್ಲರಲ್ಲಿಯೂ ಅಂತಹ ಒಂದು ನೀತಿ ನಿಯಮಗಳಿದ್ದಾವೆ. ಇದನ್ನ ನಾವು ಮಾಡಿಕೊಂಡಿದ್ದಲ್ಲ, ಋಷಿಮುನಿಗಳು ಹಿಂದಿನಿಂದ ನಡ್ಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಕಾರಣಗಳು ಬಹಳಷ್ಟಿದಾವೆ. ಅದಕ್ಕೆ ವೈಜ್ಞಾನಿಕವಾದಂತಹ ಒಂದು ಅಂಶವೂ ಸಹ ಆಧಾರವಾಗಿ ಇದೆ. ಹಾಗಿದ್ರೆ ಅದನ್ನ ಇವತ್ತಿಗೂ ಸಹ ವಿಜ್ಞಾನಿಗಳು ಒಪ್ಪಿಕೊಳ್ತಾರೆ, ನಮ್ಮೆಲ್ಲ ಹಿರಿಯರು ಅದನ್ನ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಅಂತಹವುಗಳನ್ನ, ಅಂತಹ ಸಂಸ್ಕಾರಗಳನ್ನ ಗರ್ಭಿಣಿ ಸ್ತ್ರೀಯರಿಗೇನೆ ಮೊದಲು ಕೊಡ್ತಾರೆ. ಆ ರೀತಿಯಲ್ಲಿ ಸಂಸ್ಕಾರ ಅಂತಂದ್ರೆ ಒಂದು ಒಳ್ಳೆಯ ಭವಿಷ್ಯವನ್ನ ನಿರ್ಮಾಣ ಮಾಡಿಕೊಳ್ಳುವಂತಹ ಕ್ರಿಯೆ ಅಂತ.
ಒಳ್ಳೆಯ ಮಕ್ಕಳಿಗೆ ಸಂಸ್ಕಾರಗಳನ್ನ ತಾಯಂದಿರು ಏನು ಮಾಡಬೇಕು, ಹೇಗೆ ಕೊಡಬೇಕು ಹೇಳುವಂತ ಒಂದು ವಿಚಾರವಾಗಿ ಅತ್ಯಂತ ಮಹತ್ವಪೂರ್ಣವಾದಂತಹ ವಿಚಾರವನ್ನ ಇವತ್ತಿನ ದಿನ ತಿಳಿಸಿದ್ದಾರೆ. ನಿಜವಾಗಿ ಕೂಡ ಇವತ್ತು ಮಾತೆ, ಮಹಿಳೆಯರಿಗೆ ಮಾತೆ ಅನ್ನುವಂತ ಒಂದು ಬಿರುದನ್ನು ಯಾಕೆ ಕೊಟ್ಟಿದ್ದಾರೆ ಕೇಳಿದ್ರೆ, ಇವತ್ತು ನಮ್ಮ ಸಮಾಜವನ್ನು ನಿರ್ಮಾಣ ಮಾಡುವಂತ ಒಳ್ಳೆ ಹಾದಿಯಲ್ಲಿ ಹುಡುಗರಿಗೆ ಸಂಸ್ಕಾರ ಕೊಡುವಂತ ಜವಾಬ್ದಾರಿಗಳು ಮಾತೆಯರದ್ದು ಬಹಳ ಮಹತ್ವವಾಗಿದೆ.